ನಾವು ಕನ್ನಡದಿಂದ ಹೆಂಗೆ ಫಿಕ್ಸ್ ಮಾಡ್ತೀವಿ ಅಂದರೆ, ಕಾರ್ತಿಕ ಮಾಸದ ಮೂರನೇ ದಿನ ಯಾವ ಡೇಟ್ ಬರ್ತದೆ ಅವತ್ತು ಏನು ಸರ್, ಇವತ್ತು ಹೆಸರೇ ಇಲ್ಲ, ಹೆಸರೇ ನಿಂತೋಯ್ತು. ಹೇಳಿ ಸಮಾಧಾನ ಹೇಳಿದ್ವಿ ಬಿಡು. ನೆಕ್ಸ್ಟ್ ಟೈಮ್ ನಾನು ಶಿವಮೊಗ್ಗಕ್ಕೆ ಹೋದಾಗ ಮನೆಗೆ ಹೋಗಿ ಬರೋಣ. ಭಾಳ ಟೈಮ್ ಸ್ವಲ್ಪ ನೆಕ್ಸ್ಟ್ ಶಿವಮೊಗ್ಗ ನಿನ್ನ ಜೊತೆ ಬರ್ತೀನಲ್ಲ, ಶಿಕಾರಿಪುರಕ್ಕೆ ಮನೆಗೆ ಹೋಗಿ ಬಂದ್ಬಿಡೋಣ. ಹಾಂ.
ನಾನು ಒಂದೊಂದ್ಸಲ ಓದ್ತೀನಿ. ನಾವು ಟೈಮ್ ಹೋದ್ರೆ ಹೋಗಿ ಮನೇಲಿ ಇದ್ಬಿಟ್ಟಿದ್ದೀರ ಅಲ್ಲಿ.
ಸೊ ನೀವೆಲ್ಲ ಮಾಡಿದ್ದು ಸಂತೋಷ ಆಯಿತು.
ಡಾಕ್ಯುಮೆಂಟೇಶನ್ ಇದೆಯಲ್ಲ ನಿಮಗೆ, ಹಿಂದೆ ಹಿಂದೆ ಲೈಬ್ರರಿ ಬರ್ತಿದ್ದೀನಿ ಎಲ್ಲ ಆದರ್ಶ.
ಪಕ್ಕ ಅನುಷ್ಠಾನ ಮಾಡಿದ್ರೆ ಒಳ್ಳೆಯದು.
ನಾನು ಲೀಗಲ್ ಡಾಕ್ಯುಮೆಂಟ್ಸ್.
ಮತ್ತೆ ಬಹುಶಃ ಕಮಿಟಿ ಮಾಡಿದ ಅದನ್ನೆಲ್ಲ ನಾವು ಕೇಳ್ಬೋದು. ಹಾಗಾಗಿ ಅವ್ರಿಗೆ ಯಾವುದೋ ಸ್ಟೇಟ್ ಇಲ್ಲ.
ನೈನ್ಟೀನ್ ಫಿಫ್ಟಿ ಏಯ್ಟಲ್ಲಿ ಇವನು ಅಂತೇಳಿ ರಾಧಾ ಚರಣ್ ಅಂತೇಳಿ ಚಾಲೆಂಜ್ ಮಾಡಿದ್ದಾನೆ. ಅದಕ್ಕೆ ನಿಮಗೆ
ಎಲೆ ಮರೆಕಾಯಿ.
ಅಂತ ಈಗ ಉಸಿರು ಹೊಗೆ ಅಂತ ಗೊತ್ತಾ? ಏನು ಆಯ್ತು ನಡಿ.
ನಾನೇ ಅದಕ್ಕೆ ಸಿಕ್ಕಾಪಟ್ಟೆ ಜಾಯ್ನ್ ಆಗಿಲ್ಲ.
You could have taken one one of ನಾನು ಒನ್
ಏನು ಮಾಡೋದು?
ಆಗಲ್ಲ, ಕೇಬಲ್ ಪ್ರಾಬ್ಲಮ್.
ಇಲ್ಲ, ಹೋಗಿ ಹೇಳ್ಬಿಡ್ತಾರೆ ನಂಗೆ ತಪ್ಪಿದ್ರೆ ತಪ್ಪಿದೆ. ಅಣ್ಣ, ಸುಮ್ಮನೆ ವೆರಿಫಿಕೇಷನ್ ಮಾಡ್ತಿದ್ದಾನೆ ಮರೀದೆ. ನಮಗೂ ಫೋನ್ ಮಾಡಿದೆ.
ಎಲ್ರಿಗೂ ನಮಸ್ಕಾರ. ಕನ್ನಡದ ಭಾಷಾ ಬೆಳವಣಿಗೆಗಾಗಿ ಮಹಿಷಿ ವರದಿಯನ್ನು ಪರಿಷ್ಕರಿಸಲು ಸರ್ಕಾರ ಜೂನ್ ಎರಡ್ ಸಾವಿರದ ಹದಿನಾರರಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರಚಿಸಿತು. ಈ ಸಮಿತಿಯನ್ನು ಈ ಸಮಿತಿಯ ಸದಸ್ಯರಾಗಿ ಹಿರಿಯರಾದ ಸನ್ಮಾನ್ಯ ಗೋರು ಚನ್ನಬಸಪ್ಪರವರನ್ನು ಹಾಗೂ ಸನ್ಮಾನ್ಯ ಡಾಕ್ಟರ್ ಬಿ ಎಲ್ ಶಂಕರ್ ಅವರನ್ನು ಹಾಗೂ ಸನ್ಮಾನ್ಯ ಶ್ರೀಮತಿ ಹೇಮಲತಾ ಮಹಿಷಿಯವರನ್ನು ಹಾಗೂ ಸನ್ಮಾನ್ಯ ರಾನಂ ಚಂದ್ರಶೇಖರನ್ನು ನೇಮಿಸಲಾಗಿತ್ತು. ಸಮಿತಿಯು ಸಮಗ್ರವಾಗಿ ಅಧ್ಯಯನ ನಡೆಸಿ ಇಂದಿನ ಕಾಲಘಟ್ಟಕ್ಕೆ ಹೊಂದುವಂತೆ ಸ್ಥಳೀಯರಿಗೆ ಉದ್ಯೋಗದೊಂದಿಗೆ ವರದಿಯನ್ನು ಇವತ್ತು ಸಿದ್ಧಪಡಿಸಲಾಗಿದೆ. ಈ ಸಂಬಂಧ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ಈ ಸಮಿತಿಯ ಅಧ್ಯಕ್ಷರಾದ ಪ್ರೊಫೆಸರ್ ಎಸ್ ಟಿ ಸಿದ್ದರಾಮಯ್ಯ ಅವರು ಎಲ್ಲರನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಬೇಕಂತ ವಿನಂತಿಸಿಕೊಳ್ತೇನೆ.
ಗೌರವದ ನಮಸ್ಕಾರಗಳನ್ನ ಹೇಳ್ತಾ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಪರಿಷ್ಕರಿಸಿದಂತೆ ಈ ದಿವಸ ಈ ಪರಿಷ್ಕರಣಾ ಸಮಿತಿಗೆ ಹಿರಿಯರಾದಂಥ ಶ್ರೀ ಗೋರು ಚಂದ್ರಬಸಪ್ಪನವರು, ಸನ್ಮಾನ್ಯ ಶ್ರೀ ಬಿ ಎಲ್ ಶಂಕರ್ ಅವರು, ಶ್ರೀಮತಿ ಹೇಮಲತಾ ಮಹಿಷಿಯವರು ಮತ್ತು ರಾನಂ ಚಂದ್ರಶೇಖರ್ ಅವರು ಎಲ್ಲರನ್ನೂ ಕೂಡ ಈ ಅವಧಿಯ ಒಳಗೆ ಹಿಂದಿನ ಮೂಲ ಸಮಿತಿಯನ್ನು ಸಮಿ ವರದಿಯನ್ನು ಇಟ್ಟುಕೊಂಡ ಸಾಕಷ್ಟು ಚರ್ಚೆ ನಡೆಸಿದಂತೆ ಈ ಪರಿಷ್ಕರಣಾ ವರದಿಯನ್ನು ಬಿಡುಗಡೆ ಮಾಡುವುದಕ್ಕೆ ಅನುವು ಮಾಡಿಕೊಟ್ಟಿರ್ತಾರೆ. ಅವರೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಹೊತ್ತು ಈ ಸಮಿತಿ ಈ ವರದಿಯನ್ನು ಸ್ವೀಕರಿಸುವುದಕ್ಕೆ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಅವರು ಬರಬೇಕಾಗಿತ್ತು. ಅವರು ಕಾರ್ಯನಿಮಿತ್ತವಾಗಿ ಬರೋದಕ್ಕಾಗಿಲ್ಲ ಅಂತಂತಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಸನ್ಮಾನ್ಯ ಶ್ರೀ ಜಯ ಟಿ ವಿ ಜಯಚಂದ್ರ ಅವರು ಕಾನೂನು ಸಂಸದೀಯ ವ್ಯವಹಾರಗಳ ಮತ್ತು ಸಣ್ಣ ನೀರಾವರಿ ಸಚಿವರು, ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಮತ್ತು ನಮ್ಮ ಮಾನ್ಯ ಶ್ರೀ ಎಚ್ ಎಂ ರೇವಣ್ಣವ್ರು ಬಂದಿದ್ದಾರೆ, ಉಗ್ರಪ್ಪನವ್ರು ಬಂದಿದ್ದಾರೆ, ನಮ್ಮ ಹಿಂದಿನ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿ ಚಂದ್ರು ಅವರು ಬಂದಿದ್ದಾರೆ, ಇಲ್ಲಿ ಹಿರಿಯ ಎಲ್ಲ ಸಾಹಿತಿಗಳು ಬಂದಿದ್ದಾರೆ. ಪ್ರೊ ಪ್ರೊಫೆಸರ್ ಚಂಪಾ ಅವರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಹಿಂದಿನ ಅಧ್ಯಕ್ಷರಾಗಿದ್ದಂಥವರು, ಡಾಕ್ಟರ್ ಕೆ ಮರುಳಸಿದ್ದಪ್ಪನವ್ರು ಬಂದಿದ್ದಾರೆ, ನಮ್ಮ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಸಿಂಗ್ ಬಾಬು ಅವರು ಬಂದಿದ್ದಾರೆ, ನಂಜುಂಡೇಗೌಡರು, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಹಿಂದಿನ ಅಧ್ಯಕ್ಷರಾಗಿರುವಂಥ ನಲ್ಲೂರು ಪ್ರಸಾದ್ ಬಂದಿದ್ದಾರೆ, ನಮ್ಮ ಎಲ್ಲ ಪ್ರಾಧಿಕಾರದ ಸದಸ್ಯರುಗಳು ಬಂದಿದ್ದಾರೆ, ಮತ್ತು ಬೇರೆ ಬೇರೆ ಕಾರ್ಮಿಕ ಇಲಾಖೆಯ ಮುಖಂಡರುಗಳು, ಸಂಘಟನೆಗಳ ಮುಖಂಡರುಗಳು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಸಮಿತಿ ಈ ವರದಿಯನ್ನು ಒಪ್ಪಿಸುವ ಸಂದರ್ಭದೊಳಗೆ ನಮ್ಮ ಮಾಧ್ಯಮ ಮಿತ್ರರುಗಳ ಸಹಕಾರ ತುಂಬ ಅಗತ್ಯವಾಗಿರ್ತಕ್ಕಂಥದ್ದು. ಅವರೆಲ್ಲರೂ ಬಂದಿದ್ದಾರೆ. ಅವರನ್ನು ಸ್ವಾಗತಿಸ್ತಾ ಕೆಲವು ಪ್ರಾಸ್ತಾವಿಕವಾದ ಮಾತುಗಳನ್ನ ಆಡೋಕ್ಕೆ ಇಷ್ಟಪಡ್ತೇನೆ. ಹಾಗಿಯೇ ಇನ್ನೂ ಉಳಿದಿರುವಂಥದ್ದು ಅದರದ್ದು ಒಂದು ಚಾರಿತ್ರಿಕ ಹಿನ್ನೋಟವನ್ನು ಇಟ್ಕೊಂಡಾಗ ಮಾತ್ರ ವರದಿಯ ಮಹತ್ವ ನಮಗೆ ಗೊತ್ತಾಗೋದಕ್ಕೆ ಸಾಧ್ಯವಾಗುತ್ತೆ. ಕೇಂದ್ರದ ಉದ್ದಿಮೆ ಸಂಸ್ಥೆಗಳು ಮತ್ತು ಒಂದು ವರದಿಯನ್ನು ಕೊಡುವುದಕ್ಕೆ ಸಾವಿರದ ಒಂಬೈನೂರ ಎಂಬತ್ಮೂರು ನಾಲ್ಕು ಎಂಟು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮೊಟ್ಟ ಮೊದಲಿಗೆ ಒಂದು ಸಮಿತಿಯನ್ನು ಕರ್ನಾಟಕ ಸರ್ಕಾರ ಅಗತ್ಯ ಎನ್ನಿಸಿದಂತೆ ಸಮಿತಿಯನ್ನು ರೂಪಿಸಿ ಒಪ್ಪಿಸಿದ್ರು. ಆ ಮೊಟ್ಟ ಮೊದಲ ಸಮಿತಿಯೊಳಗೆ ಅಧ್ಯಕ್ಷರಾಗಿ ಶ್ರೀಮತಿ ಮಾರ್ಗರೇಟ್ ಆಳ್ವಾ ಅವರನ್ನು ನೇಮಿಸಿ, ಗೋಪ ಸದಸ್ಯರುಗಳಾಗಿ ಮಾನ್ಯ ಶ್ರೀ ಗೋಪಾಲಕೃಷ್ಣ ಅಡಿಗರು, ಜಿ ಕೆ ಸತ್ಯ ಅವರು, ಜಿ ನಾರಾಯಣರಾವ್ ನಾರಾಯಣ್ ಕುಮಾರ್ ಅವರು ಮತ್ತು ಪ್ರಭಾಕರ್ ರೆಡ್ಡಿ ಅವರು, ಇವರುಗಳ ಸಮಿತಿಯನ್ನು ರಚಿಸಿದಂತೆ ಕೊಡ್ತು. ಆದರೆ ಆ ಸಮಿತಿ ರಚಿಸಿ ಕೊಟ್ಟಂಥ ಹೊತ್ತಿನೊಳಗೆ ಮೂರೇ ಮೂರು ಅಂಶಗಳಿದ್ದದ್ದು ಬಹಳ ಮುಖ್ಯವಾಗಿ.
ಕೇಂದ್ರೋದ್ಯಮ ಸಂಸ್ಥೆಗಳಲ್ಲಿ, ಬ್ಯಾಂಕ್ಗಳಲ್ಲಿ ಹಾಗೂ ಇತರೆ ಸಂಸ್ಥೆಗಳಲ್ಲಿ ಕರ್ನಾಟಕದ ಜನರ ಉದ್ಯೋಗ ಬಗ್ಗೆ ಇರತಕ್ಕಂಥ ವಾಸ್ತವ ಸನ್ನಿವೇಶ ಏನು, ಪರಿಸ್ಥಿತಿ ಹೇಗಿದೆ, ಇದನ್ನು ಅಧ್ಯಯನ ಮಾಡಿ ಕರ್ನಾಟಕ ಸಮಸ್ಯೆಗಳೇನು ಎನ್ನುವುದನ್ನು ಪರಿಶೀಲಿಸಿ ವರದಿಯನ್ನು ಕೊಡೋದು, ಆ ವರದಿಯಲ್ಲಿ ಪರಿಹಾರಕ್ಕೆ ಸೂಕ್ತವಾದಂಥ ಸಲಹೆಗಳನ್ನು ನೀಡುವುದನ್ನು ಉದ್ದೇಶಿಸಿದ ರೀತಿಯೊಳಗೆ ಆ ಸಮಿತಿಗೆ ನಿರ್ದೇಶನ ಕೊಟ್ಟಿತ್ತು. ಆದರೆ ಸಮಿತಿ ಅಧ್ಯಕ್ಷರಾಗಿದ್ದಂಥ ಶ್ರೀಮತಿ ಮಾರ್ಗರೆಟ್ ಆಳ್ವಾ ಅವರು ತಮ್ಮ ಅನಾನುಕೂಲತೆಯ ಕಾರಣದಿಂದಾಗಿ ಆ ಅಧ್ಯಕ್ಷ ಪದವಿಯನ್ನು ಒಪ್ಕೊಳ್ಳಲಿಲ್ಲ. ಆನಂತರದಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿಯವರನ್ನು ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿ ಇನ್ನು ಇಬ್ಬರನ್ನ ಹೊಸದಾಗಿ ಆ ಸಮಿತಿಗೆ ಸದಸ್ಯರುಗಳನ್ನಾಗಿ ಸೇರಿಸಿದ್ದಿತ್ತು. ನಿವೃತ್ತ I A S ಅಧಿಕಾರಿಗಳು, ಒಬ್ಬರು ಶ್ರೀ ಬಿ ಎಸ್ ಹನುಮಾನ್ ಅವರು, ಇನ್ನೊಬ್ಬರು ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಅವರು. ಹೀಗೆ ಒಂದು ಪೂರ್ಣ ಪ್ರಮಾಣದೊಳಗೆ ಎಲ್ಲ ಕ್ಷೇತ್ರಕ್ಕೆ ಸಂಬಂಧಿಸಿದಂಥ ಸದಸ್ಯರುಗಳನ್ನು ಒಳಗೊಂಡ ರೀತಿಯೊಳಗೆ ಸಮಿತಿಯ ಅನ್ನು ರಚಿಸಿತ್ತು. ಅದರ ಕಾರ್ಯವ್ಯಾಪ್ತಿಯನ್ನು ಕೂಡ ಸ್ವಲ್ಪ ಹಿಗ್ಗಲಿಸ್ತು. ಸಮಿತಿ ಹದಿಮೂರು ಆರು ಎಂಬತ್ನಾಲ್ಕರಲ್ಲಿ ಖಾಸಗಿ ಸಂಸ್ಥೆಗಳನ್ನೂ ಕೂಡ ಒಳಗು ಮಾಡಿಕೊಂಡ ರೀತಿಯೊಳಗೆ ಕೇಂದ್ರೋದ್ಯಮ ಸಂಸ್ಥೆಗಳನ್ನೂ ಕೂಡ ಒಳಗು ಮಾಡಿಕೊಂಡಂತೆ ವರದಿಯನ್ನು ತಯಾರಿಸ್ತು. ಸಾವಿರದ ಹದಿಮೂರು ಆರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮಧ್ಯಕಾಲೀನ ವರದಿಯನ್ನು ಕೊಡ್ತು. ನಂತರದಲ್ಲಿ ಮೂವತ್ತು ಹನ್ನೆರಡು ಎಂಬತ್ತಾರರಲ್ಲಿ ಅಂತಿಮ ವರದಿಯನ್ನು ಸಲ್ಲಿಸ್ತು. ಈ ವರದಿ ಸಲ್ಲಿಸಬೇಕಾದಾಗ ಯಾವ್ಯಾವ ಕ್ಷೇತ್ರಗಳನ್ನು ಪರಿಶೀಲಿಸಿತ್ತು ಎನ್ನುವುದನ್ನು ಸ್ವಲ್ಪ ಹಾಗೆ ಗಮನಿಸಿದರೆ ಐವತ್ತೊಂದು ಉದ್ಯಮಗಳ ಆಡಳಿತ ವರ್ಗದವರ ಜೊತೆ ಚರ್ಚೆ ನಡೆಸಿತು. ಹನ್ನೆರಡು ಕನ್ನಡ ಸಂಘ ಸಂಸ್ಥೆಗಳನ್ನು ಕರೆದು ಸಮಾಲೋಚಿಸಿತು. ಮೂವತ್ತೊಂದು ಉದ್ಯಮ ಕ್ಷೇತ್ರಗಳಿಗೆ ಭೇಟಿ ನೀಡಿದಂತೆ ಮಾಹಿತಿಯನ್ನು ಪರಿಶೀಲಿಸಿ ಅಲ್ಲಿ ವರದಿ ತಗೊಳ್ತು. ಹದಿನೇಳು ಕೇಂದ್ರ ಸರ್ಕಾರಿ ವಲಯದ ಉದ್ಯಮ ಸಂಸ್ಥೆಗಳನ್ನು, ಇಪ್ಪತ್ನಾಲ್ಕು ಬ್ಯಾಂಕ್ಗಳನ್ನು, ಐವತ್ಮೂರು ರಾಜ್ಯ ಸರ್ಕಾರಿ ವಲಯದ ಉದ್ಯಮ ಕ್ಷೇತ್ರಗಳನ್ನು, ನೂರ ಎಪ್ಪತ್ತೆರಡು ಖಾಸಗಿ ವಲಯದ ಉದ್ಯಮ ಕ್ಷೇತ್ರಗಳನ್ನು ಮತ್ತು ಎಂಟು ಸರ್ಕಾರಿ ಕಚೇರಿ ಕೇಂದ್ರ ಕಚೇರಿಗಳನ್ನು ಇವೆಲ್ಲ ತಯಾರಿಸ್ತು. ಆ ವರದಿ ನಾನು ಪೂರ್ಣವಾಗಿ ವಿವರ ಹೇಳೋದಕ್ಕೆ ಹೋಗೋದಿಲ್ಲ. ಆ ವರದಿಯೊಳಗಿರ್ತಕ್ಕಂಥದ್ದು ಏನು ಅಂತಂದರೆ ಒಟ್ಟು ಐವತ್ತೆಂಟು ಶಿಫಾರಸುಗಳಿದ್ದಾವೆ ಮೂಲ ವರದಿಯೊಳಗೆ. ಆ ಐವತ್ತೆಂಟು ಶಿಫಾರಸುಗಳನ್ನು ಒಪ್ಪಿಸಿದಾಗ ಸರ್ಕಾರ ನಲವತ್ತೈದು ಶಿಫಾರಸುಗಳನ್ನು ಅಂಗೀಕರಿಸ್ತು. ಪ್ರತಿಯೊಂದು ಶಿಫಾರಸು ಕೂಡ ಬಹಳ ಮುಖ್ಯವಾಗಿ ಸ್ಥಳೀಯರಿಗೆ ಉದ್ಯೋಗ ದೊರಕಿಸಿಕೊಡುವಲ್ಲಿ ಮಹತ್ವವಾಗಿರ್ತಕ್ಕಂಥ ಅಂಶಗಳಾಗಿದ್ವು ಅವು ಅನ್ನೋದು. ಈ ವರದಿ ಜಾರಿಗೊಳಿಸುವುದಕ್ಕೆ ಒಂದು ಸಚಿವ ಸಂಪುಟದ ಉಪಸಮಿತಿಯನ್ನು ಸರ್ಕಾರ ಆಯೋಜಿಸಿತು.
ಒಂದು ಉನ್ನತ ಮಟ್ಟದ ಅಧಿಕಾರಿಗಳ ಸಮಿತಿಯನ್ನು ಕೂಡ ಸರ್ಕಾರ ರಚಿಸಿತು. ಹೀಗೆ ಎರಡು ಸಮಿತಿಗಳನ್ನು ರಚಿಸಿದಂತೆ ಅದನ್ನು ಅನುಷ್ಠಾನಕ್ಕೆ ತರುವುದಕ್ಕೆ ಅದು ಬೆಂಬಲಿಸಿತು. ಈ ವರದಿ ಅಂಗೀಕೃತ ಶಿಫಾರಸುಗಳನ್ನು ಜಾರಿಗೆ ತರುವುದಕ್ಕೆ ಕಾರ್ಯ ನಿರ್ವಹಿಸುವುದಕ್ಕೆ ಸರ್ಕಾರ ಏನು ಮಾಡ್ತು, ಏಳು ಇಲಾಖೆಗಳಿಗೆ ಅದರ ಅವಕಾಶವನ್ನು ಒದಗಿಸಿಕೊಡ್ತು. ಇಷ್ಟು ಶಿಫಾರಸುಗಳನ್ನು ಪರಿಣಾಮಕಾರಿಯಾಗಿ ಕಾರ್ಯಾಚರಣೆಗೆ ತರುವ ಘನ ಉದ್ದೇಶದಿಂದ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೆರಡು ಎರಡನೇ ತಿಂಗಳು ಆರನೇ ತಾರೀಕು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವನ್ನು ಅದರ ಮೇಲುಸ್ತುವಾರಿಯ ಒಂದು ಸ ಪ್ರಾಧಿಕಾರದ ಪ್ರಾಧಿಕಾರಕ್ಕೆ ಅದನ್ನು ಒಪ್ಪಿಸಿರ್ತಕ್ಕಂಥದ್ದಾಯಿತು. ಇಷ್ಟು ಈ ಸರೋಜಿನಿ ಮಹಿಷಿಯ ವರದಿಯ ಒಳಗೆ ಬಹಳ ಮುಖ್ಯವಾಗಿದ್ದಂಥ ಸಲಹೆ ಉದ್ಯೋಗಕ್ಕೆ ಸಂಬಂಧಪಟ್ಟದನ್ನು ಮಾತ್ರ ನಾನೇನು ಪ್ರಸ್ತಾಪಿಸ್ತಾ ಇದ್ದೇನೆ. ಕೇಂದ್ರ ಸರ್ಕಾರಿ ವಲಯದ ಉದ್ಯಮಗಳಲ್ಲಿ ಸ್ಥಳೀಯರಿಗೆ ಮತ್ತು ಕನ್ನಡಿಗರಿಗೆ ಸಲ್ಲತಕ್ಕಂಥ ಪ್ರಮಾಣ ಎಷ್ಟಿರಬೇಕು ಅನ್ನೋದಕ್ಕೆ ಸಿ ಅಂಡ್ ಡಿ ಗ್ರೂಪಿಗೆ ಸಂಬಂಧಪಟ್ಟಂತೆ ಶೇಕಡ ನೂರಕ್ಕೆ ನೂರು ಇರಬೇಕು ಅಂತನ್ನುವುದನ್ನು ಶಿಫಾರಸು ಮಾಡ್ತು. ಬಿ ಗ್ರೂಪಿಗೆ ಸಂಬಂಧಪಟ್ಟಂತೆ ಶೇಕಡ ಎಂಬತ್ತನ್ನು ಶಿಫಾರಸು ಮಾಡ್ತು. ಉಳಿದ ಮೇಲ್ಮಟ್ಟದ ನೇರ ನೇಮಕಾತಿ ಏನಿದೆ ಅದು ಎ ಗ್ರೂಪ್, ಅವ್ರಿಗೆ ಸಂಬಂಧಪಟ್ಟಂತೆ ಅರವತ್ತೈದು ಪರ್ಸೆಂಟನ್ನು ಶಿಫಾರಸು ಮಾಡ್ತು. ಇಷ್ಟು ಮೂಲ ವರದಿ ಒಳಗಿರುವಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಸಾರಾಂಶ. ಆದರೆ ಮೂವತ್ತೆರಡು ವರ್ಷಗಳು ಸಂದಿವೆ ವರದಿ ಸಂದು. ಈಗಾಗಲೇ ಸಾಕಷ್ಟು ಬದಲಾವಣೆಗಳು ಆಗಿವೆ. ಒಂದು, ರಾಜ್ಯದೊಳಗೆ ಜಾಗತೀಕರಣದ ಪ್ರಭಾವದಿಂದಾಗಿ ಖಾಸಗಿ ವಲಯಗಳು ನಿರ್ಮಾಣವಾಗ್ತಾ ಇದ್ದಾವೆ. ಆದರೆ ಖಾಸಗಿ ವಲಯದಲ್ಲಿ ಯಾವುದೇ ಮೀಸಲಾತಿಯ ಒಂದು ಚಲಾವಣೆ ಇಲ್ಲದೇ ಇರೋದ್ರಿಂದಾಗಿ ಹೆಚ್ಚು ಉದ್ಯೋಗ ವಂಚಿತವಾಗತಕ್ಕಂಥದ್ದು, ಕನ್ನಡದ ಈ ನಾಡಿಗೆ ಸಂಬಂಧಪಟ್ಟಂಥ ಉದ್ಯೋಗದ ವಂಚಿತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಲ್ಲಿ ಸಾಕಷ್ಟು I T B T ಬಂದಿದೆ, ತಂತ್ರಾಂಶದ ಬಳಕೆಯಾಗಿದೆ ಬಳಕೆಯಾಗಿದೆ. ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧದಲ್ಲಿಯೂ ಕೂಡ ಆಡಳಿತಾತ್ಮಕ ಸಂಬಂಧದೊಳಗೆ ಸಾಕಷ್ಟು ವ್ಯತ್ಯಾಸಗಳಾಗಿದ್ದಾವೆ. ಇಷ್ಟು ನಡುವೆ ಒಕ್ಕೂಟ ವ್ಯವಸ್ಥೆಯ ಒಳಗೆ ಕೇಂದ್ರ ಕೆಲವು ರಾಜ್ಯಗಳು ತಮ್ಮ ಅಧಿಕಾರವನ್ನು ಬಳಸಿಕೊಂಡಂತೆ ಅಲ್ಲಲ್ಲಿಯ ಸ್ಥಳೀಯದ ಉದ್ಯೋಗದ ಅವಕಾಶ ಪರಿಶೀಲಿಸಿ ಸಮಿತಿ ಈ ವರದಿಯನ್ನು, ಮೂಲ ವರದಿಯನ್ನು ಪರಿಷ್ಕರಿಸುವುದಕ್ಕೆ ತೊಡಗಿರ್ತಕ್ಕಂಥದ್ದಾಯಿತು. ಆ ಪರಿಷ್ಕರಿಸುವುದಕ್ಕೂ ಕೂಡ ಈಗಾಗಲೇ ನಮ್ಮ ಕಾರ್ಯದರ್ಶಿಗಳು ಹೇಳಿದ ರೀತಿಯೊಳಗೆ ಈ ಸರ್ಕಾರ ಹದಿಮೂರು ಆರು ಎರಡು ಸಾವಿರದ ಹದಿನಾರರಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡ್ತು. ಆ ಸಮಿತಿಯೊಳಗೆ ಈಗಾಗಲೇ ಹೇಳಿದ ರೀತಿಯೊಳಗೆ ಹಿರಿಯರಾದ ಗೋರು ಚನ್ನಬಸಪ್ಪನವರು, ಶ್ರೀ ಬಿ ಎಲ್ ಶಂಕರ್ ಅವರು, ಶ್ರೀಮತಿ ಡಾಕ್ಟರ್ ಹೇಮಲತಾ ಮಹಿಷಿ ಅವರು, ರಾನಂ ಚಂದ್ರಶೇಖರ್ ಅವರು ಮತ್ತು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ, ಇಷ್ಟು ಜನವನ್ನು ಒಳಗೊಂಡಂತೆ ಸಮಿತಿ ರಚನೆ ಮಾಡ್ತು. ಸಮಿತಿ ಕೂಲಂಕಷವಾಗಿ ಎಲ್ಲವನ್ನು ಕೂಡ ಅಧ್ಯಯನ ಮಾಡಿದ ರೀತಿಯೊಳಗೆ ಈ ಇಷ್ಟು ದೀರ್ಘ ಅವಧಿಯನ್ನು ತೆಗೆದುಕೊಳ್ಳದಂತೆ ಬಹಳ ತ್ವರಿತವಾಗಿ ಪರಾಮರ್ಶನ ನಡೆಸಿದಂತೆ ಕೆಲವು ಕಾರ್ಮಿಕ ಕೈಗಾರಿಕಾ ಕ್ಷೇತ್ರಗಳಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳನ್ನು, ಕೇಂದ್ರ ಸರ್ಕಾರ ಹೊರಡಿಸಿರ್ತಕ್ಕಂಥ ಆದೇಶಗಳನ್ನು, ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟಂಥ ಆದೇಶಗಳನ್ನು ಎಲ್ಲವನ್ನು ಪರಿಶೀಲನೆ ಮಾಡಿದಂತೆ ಕಾರ್ಯಸಾಧುವಾದ ಶಿಫಾರಸುಗಳನ್ನು ಸರ್ಕಾರಕ್ಕೆ ಅನುಷ್ಠಾನಕ್ಕಾಗಿ ತಯಾರಿಸಿದಂತೆ ಈಗ ಒಪ್ಪಿಸಿರ್ತಕ್ಕಂಥದ್ದಾಗಿದೆ. ಈ ಮೂಲ ವರದಿಯನ್ನು ನಾವು ಮೂರು ಭಾಗಗಳಾಗಿ ವಿಂಗಡಿಸಿಕೊಂಡಿದ್ದೇವೆ. ಒಂದನೇ ಭಾಗದಲ್ಲಿ ಬಹಳ ಮುಖ್ಯವಾಗಿ ರಾಜ್ಯ ಸರ್ಕಾರ ಅನುಷ್ಠಾನಗೊಳಿಸಬೇಕಾಗಿರುವಂಥ ಮುಖ್ಯ ಶಿಫಾರಸುಗಳು, ಒಂದು ಹದಿನಾಲ್ಕು ಶಿಫಾರಸುಗಳು. ಈ ಹದಿನಾಲ್ಕು ಶಿಫಾರಸುಗಳು ಯಾಕೆ ಆದಷ್ಟು ಸಂಗ್ರಹ ಮಾಡಿದ್ದೇವೆ ಅಂದರೆ, ಹೆಚ್ಚು ಶಿಫಾರಸುಗಳನ್ನು ಮಾಡಿದಷ್ಟು ಕೂಡ ಕಾಯ್ದೆ ದುರ್ಬಲವಾಗುವ ಸಾಧ್ಯತೆ ಇರುತ್ತೆ. ಕಡಿಮೆ ಶಿಫಾರಸುಗಳನ್ನು ಮಾಡಿದಾಗ ಅನುಷ್ಠಾನಕ್ಕೆ ತರುವುದಕ್ಕೆ ಸರ್ಕಾರಕ್ಕೆ ಅಷ್ಟು ಒತ್ತಡ ಬೀಳೋದಿಲ್ಲ. ಅದು ಒಂದು ರೀತಿ ಈ ನೆಲದ ಘನತೆಯನ್ನು, ಈ ನೆಲದ ಕಾನೂನನ್ನು ಗೌರವಿಸಿದ ರೀತಿಯೊಳಗೆ ಸರ್ಕಾರಕ್ಕೆ ಅನುಕೂಲಕರವಾದ ವಾತಾವರಣ ಉಂಟಾಗುತ್ತೆ ಅನ್ನೋ ಕಾರಣದಲ್ಲಿ ಹದಿನಾಲ್ಕು ಅಂಶಗಳನ್ನು ಒಂದನೇ ಭಾಗವಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಬೇಕಾಗಿರ್ತಕ್ಕಂಥ ಸಲಹೆಗಳು, ಅವು ಬಹಳ ಕಡಿಮೆ ಪ್ರಮಾಣದಲ್ಲಿರುವಂಥದ್ದು, ಒಂಬತ್ತು ಅಂಶಗಳು ಅಲ್ಲಿವೆ. ಇವೆಲ್ಲವಕ್ಕೂ ಕೂಡ ಈ ಶಿಫಾರಸುಗಳಿಗೆ ಈಗಾಗಲೇ ಕೇಂದ್ರ ಸರ್ಕಾರ ಹೊರಡಿಸಿರ್ತಕ್ಕಂಥ ಆದೇಶಗಳು ಮತ್ತು ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಹೊರಡಿಸಿರ್ತಕ್ಕಂಥ ಆದೇಶಗಳು ಇವೆಲ್ಲವನ್ನು ಇಟ್ಟುಕೊಂಡಂತೆ ಅವುಗಳಿಗೆ ಒಂದು ರೀತಿ ಪೂರಕ ಅನುಬಂಧ ರೂಪಗಳಲ್ಲಿ ಅವುಗಳನ್ನು ಕೊಡುತ್ತಾ ಈ ಮುಖ್ಯ ಅಂಶಗಳನ್ನು ನಾವು ಅಲ್ಲಿ ಪ್ರಸ್ತಾಪಿಸಿದ್ದೇವೆ. ಇನ್ನು ಮೂರನೇ ಭಾಗದಲ್ಲಿ ಈ ಎರಡೂ ಭಾಗಗಳನ್ನು ಒಳಗೊಂಡಂತೆ ಕೈಬಿಡಲ್ಪಟ್ಟಿರುವಂಥ ಅಂಶಗಳನ್ನು ನಾವಲ್ಲಿ ಸೇರಿಸಿದ್ದೇವೆ. ಯಾಕೆ ಅಂತಂದರೆ ಈಗ ಉದ್ಯೋಗ ವಿನಿಮಯ ಎಲ್ಲವನ್ನು ಕೈಬಿಟ್ಟಿದ್ದೇವೆ. ಹೀಗಾಗಿ ಜೊತೆಗೆ ಹೊರನಾಡು, ಒಳನಾಡು ಮತ್ತು ಗಡಿನಾಡು ಈ ಮೂರು ಭಾಗಗಳಲ್ಲಿ ಕನ್ನಡಿಗರು ಹಂಚಿ ಹೋಗಿರುವಂಥದ್ದು. ಈ ಮೂರು ಭಾಗಗಳಲ್ಲಿ ಇರ್ತಕ್ಕಂಥ ಕನ್ನಡಿಗರಿಗೆ ಅನುಕೂಲಕರವಾಗುವ ರೀತಿಯೊಳಗೆ ಶಿಫಾರಸನ್ನು ನಾವು ಸಾಂದ್ರಗೊಳಿಸಿದಂತೆ ಈ ಎರಡು ಭಾಗಗಳಲ್ಲಿ ಇಟ್ಟು ನಾವೀಗ ಸರ್ಕಾರಕ್ಕೆ ಒಪ್ಪಿಸ್ತಾ ಇದ್ದೇವೆ. ಘನ ಸರ್ಕಾರ ಇದನ್ನು ಕನ್ನಡ ಬದುಕಿನ ಪ್ರಶ್ನೆಯಾಗಿ ತೆಗೆದುಕೊಂಡಂತೆ ಅದನ್ನು ಶಾಸನ ಸಭೆಯೊಳಗೆ ಚರ್ಚಿಸಿದಂತೆ ಕಾನೂನುಬದ್ಧಗೊಳಿಸ್ತಕ್ಕಂಥದ್ದು ತುಂಬ ಅಗತ್ಯವಿದೆ. ಇಡೀ ಜನಡ ಜನ ಕನ್ನಡ ಜನಕೋಟಿಯ ಪರವಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕನ್ನಡ ನಮ್ಮ ಸರ್ಕಾರವನ್ನು ಗೌರವಪೂರ್ವಕವಾಗಿ ಒತ್ತಾಯಿಸ್ತಾ ಇದೆ. ಆದ್ದರಿಂದ ದಯಮಾಡಿ ಮುಖ್ಯಮಂತ್ರಿಗಳು ಮತ್ತು ಅವರ ಸಚಿವ ಸಂಪುಟ ಇದನ್ನು ಕನ್ನಡದ ಬದುಕಿನ ಘನತೆಯ ಪ್ರಶ್ನೆಯಾಗಿ ಸ್ವೀಕರಿಸಿದಂತೆ ಇದನ್ನು ಅನುಷ್ಠಾನಗೊಳಿಸಬೇಕು ಅಂತಂದು ಕನ್ನಡ ಜನಕೋಟಿಯ ಪರವಾಗಿ ನಾನು ಅವರಲ್ಲಿ ಹೃತ್ಪೂರ್ವಕವಾಗಿ ಗೌರವದಿಂದ ಕೋರಿಕೊಳ್ತಾ ಇದ್ದೇನೆ ಮತ್ತು ಅದನ್ನು ಬಿಡುಗಡೆ ಮಾಡದಂತೆ ಒಪ್ಪಿಸ್ಕೊಳ್ಬೇಕು ಅಂತಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ನಿವೇದಿಸ್ತೇನೆ.
ಗಂಗಾ.
ಪ್ರಯೋಜನಕ್ಕೆ ಬರದೇ ಇರೋ ಥರ ಆಗುತ್ತೆ. ಏನಂದ್ರೆ ಆ, ಕನ್ನಡಿಗರಿಗೆ ಸ್ಥಳೀಯರಿಗೆ ಉದ್ಯೋಗ I T B T ಹೊರತುಪಡಿಸಿ ಹೊರತುಪಡಿಸಿದ್ಮೇಲೆ ಇವತ್ತು ಲಕ್ಷಾಂತರ ಉದ್ಯೋಗ ಇರೋದು ಕೇವಲ ಖಾಸಗಿ ಮತ್ತು I T B T. ನಾವು ಅದನ್ನು ಒಳಪಡಿಸದೇ ಇದ್ರೆ, ಸ್ಥಳೀಯರಿಗೆ ಉದ್ಯೋಗದಲ್ಲಿ ಬೈಂಡಿಂಗ್ ಮಾಡದೇ ಇದ್ರೆ ಇದು ಏನೂ ಪ್ರಯೋಜನಕ್ಕೆ ಬರಲ್ಲ. ಅಂದ್ರೆ ಇದು ಅಂದ್ರೆ ನಾವು ಏನ್ ಮಾಡ್ತಿರ್ತೀವೋ ಅದು ಸುದ್ದಿ ಆಗುತ್ತೆ, ಪ್ರಚಾರ ಆಗುತ್ತೆ. ಆ ದೃಷ್ಟಿಯಿಂದ ಎರಡು ವಿಚಾರವನ್ನ ತಾವು ನಿರ್ಣಯವನ್ನ ಇವು ಶ- ಸ- ಇದು ಉದ್ಯೋಗ ನೀತಿ, ರಾಷ್ಟ್ರೀಯ ನೀತಿ, ಸಂವಿಧಾನದಲ್ಲಿ ಒಪ್ಪಿರ್ತಕ್ಕಂಥ ಎಲ್ಲಾ ಭಾಷೆಗಳನ್ನು ಕೂಡ ಉದ್ಯೋಗ ನೀತಿಗೆ ತಂದು ಅದನ್ನ ಯಾವ ರೀತಿ ಬೇಕೋ ಎಲ್ಲ ಆ, ಮಾತೃಭಾಷಿಕರಿಗೂ ಸಿಕ್ಕೋ ರೀತಿಯಲ್ಲಿ ಒಂದು ಅದಕ್ಕೆ ಹಕ್ಕೊತ್ತಾಯ.